ಅಕ್ಕಪಕ್ಕ ಜನರಿರ್ತಾರಲ್ವ, ಅವರು ದೃಷ್ಟಿ ಜಾಸ್ತಿ ಇದೆ ಅಂದ್ಬಿಟ್ಟು ನಮಗೆ ಹೇಳಿದ್ರು. ಇಲ್ಲಿ ಬಂದಿದ್ದಂಗೆ ನಮ್ಗೆ ಗೊತ್ತಾಗ್ತಿದೆ ಏನು ಅಂದ್ರೆ, ಈ ಪಾಸಿಟಿವ್ ಇದರಿಂದ ಪವರಿಂದ ಬೇಡ್ಕೊಂಡಿದ್ದು ಹಾಗೆ ಆಗುತ್ತೆ. ನೀವು ಮನಸ್ಫೂರ್ತಿಯಿಂದ ಬಂದು ಅಮ್ಮನ ಸೇವೆ ಮಾಡ್ಕೊಂಡು ಹೋದ್ರೆ ನೀವು ಏನ್ ಅನ್ಕೊಂತೀರೋ ಅದು 100% ಹಾಗೆ ಆಗುತ್ತೆ.
ತಮ್ಮನಿಗೆ ಕ್ಯಾನ್ಸರ್ ಇತ್ತು, ಗುಣಮಟ್ಟ ಆಗಿದೆ. ಒಂದು ಸೈಟ್ ರಿಜಿಸ್ಟರ್ ಆಗಬೇಕಾಯ್ತು, ಟೋಕನ್ ಅಡ್ವಾನ್ಸ್ ಆಗಿದೆ. ಹಂಗಾಗಿ ಅಮ್ಮ ನನಗೆ ಒಳ್ಳೇದು ಮಾಡಿದ್ದಾರೆ.
ನಡೆಯೋಕ್ಕಾಗ್ತಾರಿಲ್ಲ ಇಲ್ಲಿ ಬಂದಾಗ. ನಾನು ನನ್ನ ಕೈಲಿ ನಡೆಯೋಕೆ ಆಗ್ತಾರಿಲ್ಲ, ಒಂಥರ ಸುಸ್ತಾಗಿ ಬಂದಿದ್ದು ನಾನು. ಬಂದ್ಬಿಟ್ಟು ನೋಡಿ ಅಲ್ಲಿ ಕುತ್ಕೊಂಡು ಹತ್ಕೊಂಡಿದ್ದೆ ನಾನು. ಹತ್ಕೊಂಡು ಇಲ್ಲಿ ಒಬ್ರು ಇದ್ರು, ಅವ್ರು ಕೇಳಿದೆ, ಅಮ್ಮ ಹೇಳಿದ್ರು ಈ ಥರ ಅಂತ ವಾಸಿ ಆಗುತ್ತೆ ಅಂತ. ಆವಾಗಿಂದ ಇವಾಗವರೆಗೂ ಚೆನ್ನಾಗೇ ಇದ್ದೀನಿ.
bhadrakali ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ವೀಕ್ಷಕರೇ, Karnataka ದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ bhadrakali ಶಕ್ತಿಪೀಠ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ತಾವರೆಕೆರೆ ಹತ್ತಿರ ಇರುವ kalappanahalli ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ.
bhadrakali ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ನಮ್ಮ ಹೆಸರು ಮಣಿ ಅಂತ. ಸೊ ನಾವು ವಿಜಯನಗರದಿಂದ ಬಂದಿದ್ದೀವಿ, ವೈಟ್ಫೀಲ್ಡ್ ವಿಜಯನಗರ. ಸೊ ನಾವು ಒಂದು 10 ವೀಕ್ಸಿಂದ ಬರ್ತಿದ್ದೀವಿ ಟೆಂಪಲ್ಗೆ. ಫಸ್ಟ್ ಟೈಮು ಇದು, ನಾನು ಫಸ್ಟ್ ಟೈಮ್ ಬರ್ತಿರೋದು. ಬಟ್ ನಮ್ಮ ಮಮ್ಮಿ ಡ್ಯಾಡಿಯವರು ಸುಮಾರು 10 ವೀಕ್ಸಿಂದ ಬರ್ತಿದ್ದಾರೆ. ಅವ್ರು ತುಂಬ ಸರಿ ಹೇಳಿದ್ದಾರೆ ಈ ಥರ ಟೆಂಪಲ್ಗೆ ಬಾ ಅಂತ. ಬಟ್ ನನಗೇನು ಎಕ್ಸ್ಪೀರಿಯನ್ಸ್ ನನಗೇನು ಗೊತ್ತಿಲ್ಲ. ಸೊ ನಾನು ಬರಲ್ಲ ಅಂತ ಹೇಳ್ತಿದ್ದೆ. ಆಮೇಲೆ ನಮ್ಮ ಮಮ್ಮಿ ಡ್ಯಾಡಿನಲ್ಲೂ ಚೇಂಜಸ್ಸು, ಮನೆಯಲ್ಲಿರೋ ವಾತಾವರಣ ಎಲ್ಲ ನೋಡಿ, ಓಕೆ ಈ ಥರ ಹೋದರೆ ಏನೋ ಒಂದು ಪರಿಹಾರ ಸಿಗ್ಬೋದು ಅಂತೇಳಿ ಇವತ್ತು ಬಂದಿದ್ದೀನಿ. ಸೊ ನಮಗೆ ಈ ವಾತಾವರಣ ತುಂಬ ಚೆನ್ನಾಗಿ ಅನಿಸ್ತಿದೆ, ತುಂಬ ಚೆನ್ನಾಗಿದೆ ವಾತಾವರಣ. ಆದ್ದರಿಂದ ನಮ್ಗೆ ಏನು ಅನಿಸ್ತು ಅಂದರೆ, ಇಲ್ಲಿ ಬರ್ತಿದ್ದಂಗೆ ಆ ಫ್ರೆಶ್ನೆಸ್ಸು ನಮ್ಗೆ ಹೇಳೋಕ್ಕಾಗಲ್ಲ, ಸಂತೋಷ, ಅಷ್ಟು ಸಂತೋಷ ಸಿಗ್ತಿದೆ. ಸೊ ಇವಾಗ ನಮ್ಮ ಮಮ್ಮಿಯವ್ರಿಗೆ ಏನೇನು ಎಕ್ಸ್ಪೀರಿಯನ್ಸ್ ಆಗಿದೆ, I mean ಏನು ಒಳ್ಳೇದಾಗಿದೆ ಅವ್ರಿಗೆ, ಏನಕ್ಕೆ ಇಷ್ಟು ನಂಬಿ ನಮ್ಮ ಮನೆ ಪಕ್ಕದಲ್ಲಿರೋರು ಎಲ್ಲ ಸರೌಂಡಿಂಗ್ಸ್ ಅವ್ರು ಎಲ್ಲರನ್ನೂ ಇವರು ಹೇಳ್ತಿದ್ದಾರೆ ಬನ್ನಿ ಚೆನ್ನಾಗಾಗುತ್ತೆ, ಬನ್ನಿ ಚೆನ್ನಾಗಾಗುತ್ತೆ ಅಂತ.
ನನ್ನ ಹೆಸರು ಲತಾ ಅಂತೇಳ್ಬಿಟ್ಟು ನಾನು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಈ ದೇವಸ್ಥಾನಕ್ಕೆ ಬಂದೆ. ದೇವಸ್ಥಾನಕ್ಕೆ ಬಂದಾಗ ಸರಿ ಅಮ್ಮನವ್ರು ನೋಡಿದ್ಮೇಲೆ ತುಂಬ ಖುಷಿ ಆಯಿತು. ಏನು ಬೇಡ್ಕೊಬೇಕು ಏನು ಅನ್ನೋದು ಅಷ್ಟು ನನಗೆ ಗೊತ್ತಿರಲಿಲ್ಲ. ಆಮೇಲೆ ಸುಮ್ಮನೆ ಬಂದು ಹೋಗೋದು ಅದೆಲ್ಲ ಮಾಡ್ತಾಯಿದ್ದೆ, ತುಂಬ ಸಂತೋಷ ಆಗ್ತಾಯಿತ್ತು. ಇಲ್ಲಿ ಎಲ್ಲ ದೇವರು ಇರೋದು ಮತ್ತು ಆ ಪ್ರತ್ಯಂಗಿರ ದೇವಿ ನನಗೆ ತುಂಬ ಇಷ್ಟ. ಅದರಿಂದ ಅದೆಲ್ಲ ನೋಡಿದ್ಮೇಲೆ ತುಂಬ ಸಂತೋಷ ಆಗಿ ಮನೆ ಮಂದಿಗೆಲ್ಲ ತಿಳಿಸ್ದೆ, ಎಲ್ಲರೂ ಇದು ಮಾಡಿದ್ರು. ಆಮೇಲೆ ನಾನು ಹಾಗೆ ಬರ್ತಾ ಇದ್ದಾಗ ನನಗೆ ಸಡನ್ನಾಗಿ ಶುಗರ್ ಬಂತು. ಶುಗರ್ ಬಂದಮೇಲೆ ನಾನು ಇಂಗ್ಲೀಷ್ ಮೆಡಿಸನ್ ತೊಗೊಂಡೆ, ಹೋಮಿಯೋಪತಿ ಮೆಡಿಸನ್ ತೊಗೊಂಡೆ. ಆದ್ರೂ ಅದು ನಾರ್ಮಲಾಗಿ ಬರೋದು ಕಾಣೆ. ಆ ಥರ ಕಣ್ಣು ಕಾಣಿಸ್ದೇ ಇರೋ ಸ್ಥಿತಿಗೆ ಬಂದೆ. ಆ ಥರ ಬಂದಿದ್ದಾಗ ಆವಾಗ ನಾನು ಅಮ್ಮನವ್ರ ಹತ್ರ ಬೇಡಿಕೊಂಡೆ, ಅಮ್ಮ ನನಗೆ ಶುಗರ್ ನನಗೆ ಇಷ್ಟು ಜಾಸ್ತಿ ಇದೆ, ಅದರಿಂದ ದಯವಿಟ್ಟು ನನಗೆ ಶುಗರ್ ಕಮ್ಮಿ ಮಾಡಬೇಕು, ಪೂರ್ತಿನೇ ನನಗೆ ಶುಗರ್ ಇಲ್ಲದೇ ಇರೋ ಥರ ಮಾಡಿಕೊಡಿ ಅಂತ ಬೇಡಿಕೊಂಡು ನಾನು ಏನು ಹರಕೆ ಹೊತ್ಕೊಂಡಿದ್ನೋ ಅದೇ ರೀತಿ ಅಮ್ಮ ಹತ್ರ ಬೇಡ್ಕೊಂಡ್ಮೇಲೆ ನನಗೆ ಶುಗರ್ ಟೋಟಲಿ ನನಗೆ ಶುಗರ್ ಅನ್ನೋದು ಇವಾಗ ತುಂಬಾ ಕಡಿಮೆ ಆಗಿಬಿಟ್ಟಿದೆ, ಆ ಸ್ಟೇಜಿಗೆ ಬಂದಿದೆ. ಆದರೆ ನಾನು ಅಮ್ಮನಿಗೆ ಏನು ಕೊಡಬೇಕು ಕಾಣಿಕೆ ಅದನ್ನು ನಾನು ಕೊಟ್ಟೆ ಸಂತೋಷವಾಗಿ. ಆದರೆ ಇನ್ನೂ ಬೇರೆ ಹರಕೆಗಳು ನನಗೆ ಸ್ವಲ್ಪ ಅಮ್ಮ ನಿಧಾನಕ್ಕೆ ಮಾಡ್ತಾಯಿದ್ದಾರೆ, ಮಾಡ್ಬೋದು ಅನ್ನೋದು ಚೆನ್ನಾಗಿ ಗೊತ್ತಿದೆ.
ತುಂಬ ಚೆನ್ನಾಗಿ ಅನ್ನಿಸ್ತದೆ. ಪೂಜೆ ಮಾತ್ರ ಭಾಳ ಚೆನ್ನಾಗಿ ಅನ್ನಿಸ್ತದೆ. ಅಮ್ಮನ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಚೌಡೇಶ್ವರಿ ಇದು ಪ್ರತ್ಯಂಗಿರಾ ದೇವಿನೂ ಆಮೇಲೆ bhadrakali ಅಮ್ಮನು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ತುಂಬ ಚೆನ್ನಾಗಿದೆ. ಬರಬೇಕು, ಎಲ್ಲರೂ ಬರಬೇಕು, ಅಮ್ಮನ ದರ್ಶನ ಮಾಡಿಕೊಂಡು. ಅಮ್ಮನ ಹತ್ರ ನನ್ನ ಮಗನ ಸಮಸ್ಯೆ ಸ್ವಲ್ಪ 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 ಸಮಸ್ಯೆ ಇತ್ತು, ಮಗಂದು ವಿದ್ಯಾಭ್ಯಾಸದ್ದು, ಆಮೇಲೆ ಆರೋಗ್ಯದ ಸಮಸ್ಯೆ ಇತ್ತು. ಅದನ್ನು ಕೇಳ್ಕೊಂಡಿದ್ವಿ. ಅಮ್ಮ ಈಡೇರಿಸ್ತಾಳೆ, ಖಂಡಿತ ಈಡೇರಿಸ್ತಾಳೆ ಅನ್ನೋ ನಂಬಿಕೆ ನನಗಿದೆ.
ನಮ್ಮದು ಎಚ್ ವೀರಾಪುರ, ಕುರುಗೋಡು ತಾಲೂಕು, ಬಳ್ಳಾರಿ ಜಿಲ್ಲೆ. ನಮಗೆಲ್ಲ ಆರೋಗ್ಯ ಎಲ್ಲ ಚೆನ್ನಾಗಾಗಿದೆ. 6ನೇ ಸರಿ ಬರೋದು. ಪೂರ್ತಿ ಒಂದು ವರ್ಷದಿಂದ ಭಾರಿ ಆರಾಮಿದ್ದಿಲ್ಲ, ಅಲ್ಲಾದೆ ಮಲ್ಕೊಳ್ಳೋದು ಮಲ್ಕೊಳ್ಳೋದೆ. ಯಾವಾಗ ಅಮ್ಮಗೆ ಬಂದಾಗ್ಲಿಂದ ಎಲ್ಲ ನೀರು ಹಾಕ್ಸ್ಕೊಂಡಿದ್ದೆ, ಎಲ್ಲ ಆರಾಮಾಗಿದೆ, ಚೆನ್ನಾಗಾಗಿದೆ ಅಷ್ಟು. ನಮಗೇನೋ ಒಂದು ಆರೋಗ್ಯ ಗ್ಯಾಸ್ಟಿಕ್ಕು, ಎಲ್ಲಿಗೆ ಬೇಕು ಕೀಲು ಕೀಲು ಥರ ನೋವು ಬರೋದು ಅದೆಲ್ಲ ಆಗಿತ್ತು. ಈಗೆಲ್ಲ ಆರಾಮಾಗಿದೆ. ಇನ್ನು ಸ್ವಲ್ಪ ಹಂಗೆ ಹಂಗೆ ಬಂದಾಗಿದ್ರೆ ಎಲ್ಲ ಆರಾಮಾಗ್ತೇವೆ. ಈಗ ಒಂದು 2 ವರ್ಷದಿಂದ ಇತ್ತು ಸಮಸ್ಯೆ. ಹಿಂಗೆ ಯೂಟ್ಯೂಬಲ್ಲಿ ನೋಡಿ ಬಂದಿದ್ದೀವಿ, ಎಲ್ಲ ಆರಾಮಾಗಿದೆ ಇವಾಗ. ಹಾಂ, ಖುಷಿ ಆಗ್ತಾಯಿದೆ.
ನನ್ನ ಹೆಸರು ಶಶಿಕಲಾ ಅಂತ. ನಾನು ಆರ್ ಆರ್ ನಗರದಿಂದ ಬಂದಿರೋದು. ಅಲ್ಲಿ ನನಗೆ ಇಲ್ಲಿ ಆ್ಯಕ್ಚುಲಿ ಯೂಟ್ಯೂಬ್ ನೋಡಿ ನನಗೆ ಗೊತ್ತಾಯಿತು ಇಲ್ಲಿ ತಾವರೆಕೆರೆಯಲ್ಲಿ ದೇವಸ್ಥಾನ ಇದೆ ಅಂತ. ನಾನು 5ನೇ ಅಮಾವಾಸ್ಯೆಗೆ ಬರ್ತಾ ಇರೋದು. ತಮ್ಮನಿಗೆ ಕ್ಯಾನ್ಸರ್ ಇತ್ತು, ಗುಣಮಟ್ಟ ಆಗಿದೆ. ಒಂದು ಸೈಟ್ ರಿಜಿಸ್ಟರ್ ಆಗಬೇಕಾಯಿತು, ಟೋಕನ್ ಅಡ್ವಾನ್ಸ್ ಆಗಿದೆ. ಹಂಗಾಗಿ ಅಮ್ಮ ನನಗೆ ಒಳ್ಳೇದು ಮಾಡಿದ್ದಾರೆ. ಅದು ಯೂಟ್ಯೂಬಲ್ಲಿ ನೋಡಿದೆ ನಾನು, ಹಂಗಾಗಿ ಎಲ್ಲರಿಗೂ ಫ್ರೆಂಡ್ಸ್ಗೆಲ್ಲ ಹೇಳಿ ಕರ್ಕೊಂಬರ್ತಾಯಿದ್ದೀನಿ. ಇವತ್ತು ಇಬ್ಬರು ಕರ್ಕೊಂಬಂದಿನಿ. ಮಗಳಿಗೆ ಒಂದು ಗಂಡು ಮಗು ಬೇಕಂತ ಬೇಡ್ಕೊಂಡಿದ್ದೀನಿ, ತಾಯಿ ಕೊಡ್ತಾರೆ ನಂಬಿಕೆ ಇದೆ ನನಗೆ. ನನಗೆ ಎಲ್ಲ ರೀತಿ ಒಳ್ಳೇದಾಗಿದೆ. ಬಂದು ಬಂದು ಹೋಗ್ತಾಯಿದ್ದೀನಿ, ಎಲ್ಲ ನನಗಾಗಿದೆ. ಇಲ್ಲಿ ನೀವು ಬನ್ನಿ ಅಂತ ಎಲ್ಲ ಜನಕ್ಕೂ ಹೇಳ್ತಾಯಿದ್ದೀನಿ ನಾನು. ಹಾಗಾಗಿ ಇಲ್ಲಿಗೆ ನಾನು ಅಮ್ಮ ನನಗೆಲ್ಲ ಒಳ್ಳೇದು ಮಾಡಿದ್ದಾರೆ.
ವಿಜಯನಗರದಿಂದ ಬಂದಿದ್ದೀವಿ. 9 ವಾರ ಬಂದಿದ್ದೀವಿ. ಆರೋಗ್ಯ ಬಗ್ಗೆ ಬಂದಿದ್ದು ನಾನು, ಮೇಲಾಗಿದೆ. ಮತ್ತು ನಮ್ಮ ಮಗನಿಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಇತ್ತು, ಅದಕ್ಕೆ ಕರ್ಕೊಂಬಂದು ಮೇಲಾಗುತ್ತೆ ಅಲ್ಲಿ ಹೋದರೆ ಅಂತ ಅವನಿಗೆ ಹೇಳಿ ಅವನಿಗೆ ಕರ್ಕೊಂಬಂದಿದ್ದೀವಿ. ತುಂಬ ಜನಕ್ಕೆ ಹೇಳಿದ್ದೀವಿ ಒಳ್ಳೇದಾಗುತ್ತೆ ಅಮ್ಮನ ಹತ್ರ ಹೋದರೆ ಅಂತ. ನಂಬಿದ್ದೀವಿ, ಅಮ್ಮನಿಗೆ ನಂಬಿಕೆ ಇದೆ, ನಂಬಿ ಬಂದಿದ್ದೀವಿ, ಮೇಲಾಗಿದೆ. ಆದರೆ ಮತ್ತೆ ಬಂದಿದ್ದೀವಿ ಇನ್ನೂ ವಾಸಿ ಆಗಬೇಕು ಅಂತ. ಆರೋಗ್ಯ ಬಗ್ಗೆ ಒಳ್ಳೇದಾಗಿದೆ, ಒಳ್ಳೇದಾಗಿದೆ, ಅಮ್ಮನಿಂದ ಒಳ್ಳೇದಾಗಿದೆ ಆರೋಗ್ಯ ಬಗ್ಗೆ.
ಅಮ್ಮನಿಗೆ ಏನಂದರೆ ಎಲ್ಲರೂ ಹರಕೆ ತೀರಿದ ಮೇಲೆ ಹರಕೆ ಕೊಡ್ತಾರೆ, ಆದರೆ ನಾನು ಹಂಗಿಲ್ಲ. ನಮ್ಮಮ್ಮನಿಗೆ ನಾನು ಹರಕೆ ತೀರೋದಕ್ಕೆ ಮುಂಚೆನೇ ಹರಕೆ ಕೊಡ್ತೀನಿ. ಕೊಟ್ಬಿಟ್ಟು ಹೇಳ್ತಾ ಇರ್ತೀನಿ, ನಾನು ಹರಕೆ ಕೊಟ್ಬಿಟ್ಟೆ, ನಿನ್ನ ಮಗಳಿಗೆ ನೀನು ಏನು ಮಾಡಬೇಕು ಮಾಡು ಅಮ್ಮ ತಾಯಿ, ನನಗಿನ್ನೇನು ಗೊತ್ತಿಲ್ಲ ಅಂತೇಳ್ಬಿಟ್ಟು. ಅದೇ ರೀತಿ ಇನ್ನೊಂದು ಮಿರಾಕಲ್ ಏನಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು, ನಮ್ಮ ತಮ್ಮ, ನಮ್ಮ ತಮ್ಮನ ಮಗಳು 3 ಜನನೂ ಬಂದ್ವಿ. ರಾತ್ರಿ ಬಂದಾಗ ದೇವಸ್ಥಾನ ಕ್ಲೋಸ್ ಆಗಿತ್ತು, ಅದೇ ಇದೆಲ್ಲ ಓಪನ್ ಇತ್ತು. ಆಮೇಲೆ ಅವ್ರು ಹೇಳಿದ್ರು, ನೀವು ಹೋಗ್ಬಿಟ್ಟು ಅಲ್ಲಿ ಇಟ್ಬಿಡಿ ದೇವಸ್ಥಾನಕ್ಕೆ, ಕರ್ಪೂರ ಹಚ್ಚಿ ದೇವ್ರಿಗೆ ಬೇಡ್ಕೊಂಡು ಹೋಗಿ ಅಂತ ಅಂದರು. ಆಮೇಲೆ ಅಮ್ಮನಿಗೆ ಹೇಳ್ದೆ, ಅಮ್ಮ ನಮ್ಮ ತಮ್ಮ ಇದು ಏನಕ್ಕೋಸ್ಕರ ಬೇಡ್ಕೊಂಡಿದ್ದಾರೋ ನನಗೆ ಗೊತ್ತಿಲ್ಲ, ಇದು ನಡಿಬೇಕು ಅಂತ ಹೇಳ್ದೆ. ಈ ಸೀರೆ ನಾನು ನೀವು ಉಡೋದನ್ನ ನಾನು ನೋಡ್ಬೇಕಮ್ಮ, ಅಷ್ಟು ಆಸೆ ಇದೆ, ಯಾಕಂದರೆ ಒಂದೇ ಸಲ ನಾನು ಸೀರೆ ನೋಡಿದ ತಕ್ಷಣವೇ ನನಗೆ ಇದು ಇಷ್ಟ ಆಯಿತು ಅಂತ ಹೇಳಿದ ತಕ್ಷಣವೇ ಇದೇ ಜಾಗದಲ್ಲಿ ಇಲ್ಲೇ ನಿಂತಿದ್ದೀನಿ, ಅದೇ ಜಾಗದಲ್ಲಿ ಬಲಗಡೆಯಿಂದ ಅಮ್ಮ ಉತ್ತರ ಕೊಟ್ಟರು, ಆ ಸೀರೆ ನಾನು ಸ್ವೀಕಾರ ಮಾಡಿದ್ದೀನಿ ಅಂತ. ಆಮೇಲೆ ಮನೆ ಮಲ್ಕೊಂಡು ಬೆಳಗಿನ ಜಾವ 3 ಗಂಟೆ 4 ಗಂಟೆಗೆ ಇರ್ಬೋದು, ನಮ್ಮಮ್ಮ ತಾಯಿ ಬಂದರು ನೋಡಿ, ಆ ಸೀರೆ ಉಟ್ಕೊಂಡು ಒಳ್ಳೆ ಚಿಕ್ಕ ಹುಡುಗಿ ಥರ, ಆ ಉದ್ದ ಕೂದಲು, ಚಿಕ್ಕ ಹುಡುಗಿ ಥರ, ಹಣೆ ತುಂಬ ಕುಂಕುಮ, ಆ ಸೀರೆ ಉಟ್ಕೊಂಡು ಬರ್ತಾ ಇದ್ದಾರೆ. ನನಗೆ ಯಾರು ಬರ್ತಾ ಇದ್ದಾರೆ ಅಂತಲೇ ಹೇಳೋಕ್ಕಾಗ್ತಾ ಇಲ್ಲ. ಏನಪ್ಪ ಈ ಸೀರೆನ ನಾನು ನೋಡಿದ್ನ ನಮ್ಮ ಈ ಮತ್ತೆ ಯಾರಿದು ಯಾರಿದು ಅನ್ನೋ ಥರನೇ ಆಗ್ತಾ ಇದೆ. ನನಗೆ ಅಮ್ಮನ ಸೌಂದರ್ಯನ ನನಗೆ ಹೇಳೋಕ್ಕಾಗ್ತಾ ಇಲ್ಲ. ಅಷ್ಟು ಖುಷಿ ಅಂದರೆ ಖುಷಿ. ನನ್ನ ಕಣ್ಣು ತುಂಬ ನಮ್ಮ ತಾಯಿನ ಆ ಸೀರೆನಲ್ಲಿ ನಾನು ನೋಡಿದೆ ನೋಡಿ, ಅದಕ್ಕಿಂತ ಸೌಭಾಗ್ಯ ನನಗೆ ಯಾವುದೂ ಇಲ್ಲ ಅಂತ ಅನಿಸ್ಬಿಡ್ತು.
ಬಳ್ಳಾರಿ ಜಿಲ್ಲಾ ಸಿರುಗುಪ್ಪ ತಾಲೂಕು ಸಿರಿಗೇರಿ ಗ್ರಾಮ ನಮ್ಮದು. ನಾವು ಇದು ಎರಡನೇ ಸಾರಿ ಬಂದಿರೋದು. ನಮ್ಮ ರಿಲೇಟಿವ್ ಒಬ್ರು ಹೇಳಿದರು ಚೆನ್ನಾಗಿ ಆಗ್ತದೆ ಹೋಗಿ ಬರ್ರಿ ಅಂತ, ಅವರೇ ಕರ್ಕೊಂಡು ಬಂದಿರೋದು ನಮ್ಮನ್ನು. ನಮ್ದು ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ, ನಮ್ದು ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಇವಾಗ ಎಲ್ಲ ಸುಧಾರಿಸೈತೆ, ಚೆನ್ನಾಗಾಗಿದ್ದೀವಿ, ಚೆನ್ನಾಗಿ ಬರ್ತಾಯಿದ್ದೀವಿ. ನನ್ನ ಮಗನಿಗೂ ಚೆನ್ನಾಗಿಲ್ಲ, ಚೆನ್ನಾಗಾಗಿದ್ದಾನೆ. ನಮ್ಮ ಮಗನಿಗೆ ಸ್ವಲ್ಪ ಕೆಲಸದ ಪ್ರಾಬ್ಲಮ್ ಇತ್ತು, ಅದು ಎಲ್ಲ ಚೆನ್ನಾಗಾಗಿದೆ. ನಮಗೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ, ಸ್ವಲ್ಪ ತಕ್ಕ ಮಟ್ಟಿಗೆ ಚೆನ್ನಾಗಾಗಿದೆ, ಈಗ ಚೆನ್ನಾಗಾಗಿದೆ.
ನನ್ನ ಹೆಸರು ಶ್ರೀಧರ್ ಅಂತ, ನಾನು ನರಸಾಪುರ. ನನಗೆ ಹೆಲ್ತ್ ಸರಿಯಿದ್ದಿಲ್ಲ, ಒಂದು 4-5 ತಿಂಗಳಿಂದ ಹೆಲ್ತ್ ಸರಿಯಿಲ್ಲ. ಮುಂಚೆ ಇಲ್ಲಿ ಬಂದೆ, ಒಂದು 3 ವಾರಕ್ಕೆ ನಾನು ಸರೋದೆ. ಮತ್ತು ನಾನು ಅಂದ್ಕೊಂಡಿದ್ದೆಲ್ಲ ಆಗೈತೆ. ಮನೆ ಕಟ್ಟಬೇಕಾಗಿತ್ತು, ನಿಲ್ಲಿಸ್ಬಿಟ್ಟಿದ್ದೆ, ಮೋಲ್ಡ್ ಹಾಕಿರಲಿಲ್ಲ, ಒಂದು ವರ್ಷ ಕೆಲಸ ನಿಲ್ಲಿಸ್ಬಿಟ್ಟಿದ್ದೆ. ಆಟೋಮೆಟಿಕ್ ಇಲ್ಲಿ ಬಂದು 2 ವಾರಕ್ಕೆ ಮೋಲ್ಡ್ ಹಾಕಿದೆ. ಮತ್ತು ಇನ್ನೂ ತುಂಬ ಪ್ರಾಬ್ಲಮ್ಮು. ನನ್ನ ಹತ್ರ ಇದ್ದಿದ್ದು 2 ಆಟ, ಇವತ್ತು 10 ಆಟ ಓನರ್ ನಾನು. ನನ್ನ ಕೈ ಕೆಳಗಡೆ 5 ಜನ ಕೆಲಸ ಮಾಡ್ತಾರೆ, ಅಂದರೆ ಅವ್ರು ನನಗೆ ದುಡ್ಡು ಕೊಡ್ತಾರೆ. ಚೆನ್ನಾಗಿದ್ದೀನಿ ಇಲ್ಲಿ ಬಂದಾಗಿಂದ, ಒಂದು ಪ್ರಾಬ್ಲಮ್ ಇಲ್ಲ. ಆಟೋಮೆಟಿಕ್ ದುಡ್ಡು ಏನೇ ಆಗಲಿ ಚೆನ್ನಾಗಿದ್ದೀನಿ. ಈ ದೇವ್ರು ನಂಬ್ಕೊಂಡು ಬಂದಾಗಿಂದ ನಾನು ಚೆನ್ನಾಗಿದ್ದೀನಿ. ನನ್ನಿಂದ ಒಂದು 10 ಜನ ಗೊತ್ತಾಗಲಿ ಅಂದ್ಬಿಟ್ಟು ನಾನು ಎಲ್ಲರಿಗೂ ಹೇಳ್ತೀನಿ, ಏನೇ ಆಗಲಿ ನನಗೇನೇ ಪ್ರಾಬ್ಲಮ್ ಆಗಲಿ ಬಂದು ಫಸ್ಟ್ ಬರೋದೇ ಇಲ್ಲಿ. ನನಗೆ ನೋವಾಗಲಿ ಏನೇ ಆಗಲಿ ಪ್ರಾಬ್ಲಮ್ ಇರಲಿ ಹೆಂಗಾನೇ ಇರಲಿ ಏನಾಗಲಿ ಇಲ್ಲಿ ಕೇಳ್ಕೊಂಡಿದ್ದ ತಕ್ಷಣ ನನಗೆ ಚೆನ್ನಾಗಾಗುತ್ತೆ. ನಾನು ತುಂಬ ದಿನದಿಂದ ಬರ್ತಾಯಿದ್ದೀನಿ ಇಲ್ಲಿ.
ನಾವು ಏನಕ್ಕೆ ಬಂದಿದ್ದು ಅಂದರೆ ನಮಗೆ ಸ್ವಲ್ಪ ಆರೋಗ್ಯದ ಬಗ್ಗೆ ಮತ್ತು ವರ್ಕ್ ಬಗ್ಗೆ ಮತ್ತು ಈ ಅಕ್ಕಪಕ್ಕ ಜನರಿರ್ತಾರಲ್ವ, ಅವರು ದೃಷ್ಟಿ ಜಾಸ್ತಿ ಇದೆ ಅಂದ್ಬಿಟ್ಟು ನಮಗೆ ಹೇಳಿದ್ರು. ಸೊ ಅದಕ್ಕೋಸ್ಕರ ಅಮ್ಮನ ಹತ್ರ ಬಂದರೆ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬಂದ್ರಿ. ಇಲ್ಲಿ ಬಂದಿದ್ದಂಗೆ ನಮ್ಗೆ ಗೊತ್ತಾಗ್ತಿದೆ ಏನು ಅಂದರೆ ಈ ಪಾಸಿಟಿವ್ ಇದರಿಂದ ಆ ಪವರಿಂದ ನನಗೆ ಆ ನಂಬಿಕೆ ಅನ್ನೋದು ಸಿಕ್ಕಿದೆ. 100% ಇಲ್ಲಿ ನಮಗೆ ಅಂದ್ಕೊಂಡಿದ್ದು ಹಾಗೆ ಆಗುತ್ತೆ ಅಂತ ನಮಗೆ ಅನಿಸ್ಬಿಟ್ಟಿದೆ. ಇನ್ನು ಆ ನಂಬಿಕೆನೇ ಅಮ್ಮನವರು ಇದು ಮಾಡಿಕೊಡ್ತಾರೆ. ದಯವಿಟ್ಟು ನಾವು ಬೇಡ್ಕೊಂಡಿದ್ದು ಹಾಗೆ ಆಗುತ್ತೆ. ನೀವು ಮನಸ್ಫೂರ್ತಿಯಿಂದ ಬಂದು ಅಮ್ಮನವ್ರನ್ನ ಬೇಡ್ಕೊಂಡು ವಾರ ವಾರ ಬಂದು ದರ್ಶನ ಮಾಡಿಕೊಂಡು ಇಲ್ಲೇ ಒಂದು ಸ್ವಲ್ಪ ತಿದ್ದು ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದು ಸಹಾಯ ಮಾಡಿ ಅಮ್ಮನ ಸೇವೆ ಮಾಡ್ಕೊಂಡು ಹೋದರೆ ನೀವು ಏನು ಅನ್ಕೊತೀರೋ ಅದು 100% ಆಗೇ ಆಗುತ್ತೆ.
ಇದು ಭದ್ರಕಾಳಮ್ಮನ ದೇವಸ್ಥಾನ, ತುಂಬ ಶಕ್ತಿ ಇದೆ ಕಳಪನಹಳ್ಳಿದು. ನಾವು ಇಲ್ಲೇ ಪಕ್ಕದೂರಲ್ಲಿ ಹುಟ್ಟಿ ಬೆಳೆದವರು, ಇವಾಗ ಮಂಡ್ಯದಲ್ಲಿದ್ದೀವಿ. ನನಗೂ ಸ್ವಲ್ಪ ಕಷ್ಟ ಇತ್ತು. ಸ್ಕೂಲ್ದು ನಮ್ಮ ಜಮೀನಲ್ಲಿ ಸ್ಕೂಲ್ ಕೊಟ್ಟಿದ್ವಿ, ಅವರು ಸ್ವಲ್ಪ ಕಾಟ ಕೊಡ್ತಾಯಿದ್ರು. ಹೀಗೆ ನಾನು ಹರ್ಸ್ಕೊಂಡು ಒಂದು ದಿವಸ ಬಂದು ಅವಾಗವಾಗ ಬರ್ತಾ ಇರ್ತೀವಿ. ಹರ್ಸ್ಕೊಂಡು 5 ವಾರ ನಾನು ಎಲ್ಲ ದೀಪಗಳನ್ನೂ ಹಚ್ಚಿ ಅಮ್ಮನ ಹತ್ರ ಕೇಳಿಕೊಂಡು, ಆಮೇಲೆ ಅವರು ಒಂದು ತಿಂಗಳಲ್ಲೇ ಕೆಲಸ ಆಯಿತು, ಒಳ್ಳೇದಾಯಿತು. ಅವ್ರು ನಮಗೆ ದುಡ್ಡು ಕೊಡೋಂಗೆ ಬಂತು, ದುಡ್ಡು ಕೊಟ್ಟರು, ಎಲ್ಲ ಸಾಲ್ವ್ ಆಯಿತು. ಇನ್ನೊಂದು ನಂದು ಸಮಸ್ಯೆ, ಆರೋಗ್ಯ ಸಮಸ್ಯೆ ಇತ್ತು, ಅದಕ್ಕೂ ಹರ್ಸ್ಕೊಂಡೆ, ಅದು ಅಮ್ಮನು ಮಾಡಿಕೊಟ್ರು. ಅದಕ್ಕೆ ಅವಾಗವಾಗ ಅದಕ್ಕೆ ಅಂತಲ್ಲ, ಅವಾಗವಾಗ ಬರ್ತಾ ಇರ್ತೀನಿ.
ಕಷ್ಟ ಇದ್ದಾಗ ಕಾಯಿ ಕಟ್ಟಿ ಪೂಜೆ ಮಾಡ್ತೀನಿ, ದೀಪಗಳು ಹಚ್ತೀನಿ. ಕಷ್ಟ ಇದ್ದಾಗ ಅವಾಗವಾಗ ಬಂದು ಪೂಜೆ ಮಾಡ್ತಾ ಇರ್ತೀನಿ. ದೇವ್ರು ಮಾತ್ರ ಮರೆಯಲ್ಲ, ಅವಾಗವಾಗ ಬರ್ತಾ ಇರಬೇಕು ಅನಿಸ್ತಾ ಇರುತ್ತೆ. ಒಂದ್ಸತಿ ಬಂದ್ರೂ ಸತಿ ಬರೋಣ ಬರೋಣ ಅನಿಸ್ತಾನೆ ಇರುತ್ತೆ. ಒಂದು ವರ್ಷದಿಂದನೇ ಇತ್ತು, ನಾವು ಅದು ನಡೀತಾನೇ ಇತ್ತು, ಸಮಸ್ಯೆ ನಡೀತಾನೇ ಇತ್ತು, ಬಗೆಹರಿಲೇ ಇಲ್ಲ. ಅವ್ರು ನಮ್ಮ ಮಾತು ಕೇಳಲೇ ಇಲ್ಲ. ನಾನು ಹೆಂಗನಾಗಲಿ ನೋಡೋಣ, ದೇವ್ರು ಕಟ್ಟೋಣ. ಆಮೇಲೆ 5-6 ತಿಂಗಳಲ್ಲಿ ಸಮಸ್ಯೆ ಕಟ್ಟಿದ್ಮೇಲೆ ಒಂದು 3 ತಿಂಗಳಲ್ಲಿ ಪರಿಹಾರ ಆಯಿತು, ನಮ್ಮ ಕಡೆ ಆಯಿತು. ಖುಷಿ ಆಗುತ್ತೆ. ಅಷ್ಟು ಕಾಟ ಕೊಟ್ಟರು ಅವರು. ಈ ದೇವ್ರು ನಂಬ್ಕೊಂಡ್ಮೇಲೆ ನಿಜವಾಗ್ಲೂ ಒಳ್ಳೆ ಪವಾಡ ಆದಂಗೆ ಆಯಿತು. ಅದೇ ಬನ್ನಿ, ಭಕ್ತಿಯಿಂದ ಪೂಜೆ ಮಾಡಿರಿ. ದೇವರು ಅದು ಒಳ್ಳೆ ಥರ ಕಷ್ಟ ಆಗಿದ್ರೆ ಅದು ಪರಿಹಾರ ಮಾಡೇ ಮಾಡ್ತಾನೆ ದೇವರು.
ನನಗೆ ಇದ್ರ ಮುಂಚೆ ಎಲ್ಲಿ ಸೇರ್ಲಿಲ್ಲ, ಒಂಥರ ಮನ್ಸು ಚೆನ್ನಾಗಿದ್ದಿಲ್ಲ, ನಗು ಮಕ್ಕ ಇಲ್ಲ, ಏನೋ ಒಂಥರ ಮನ್ಸಲ್ಲಿ ಏನೇನೋ ಯೋಚನೆಗಳು, ಎಲ್ಲೋದ್ರು ಏನು ಹೇಳಿದ್ರು ಯಾರು ಎಲ್ಲಿ ಕೇಳಿದ್ರು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಕೇಳ್ತಾರೆ. ನನಗೆ ವಾಸಿನೇ ಆಗಿರಲಿಲ್ಲ. ಏನೋ ಒಂಥರ ಲೋಕ, ನನಗೆ ಒಂಥರ ಲೋಕ. ಇಲ್ಲಿ ಬಂದೆ ಒಂದು ವಾರ, ಫಸ್ಟ್ ವಾರ ಬಂದೆ, ಕಾಯಿ ಕಟ್ಟಿದೆ, ಫಸ್ಟು ಬಂದ್ಬಿಟ್ಟು ದೀಪ ಅಂಟಿಸ್ದೆ, ಕೇಳ್ಕೊಂಡೆ, ವಾಸಿ ಆಗಿಲ್ಲ. ಎರಡನೇ ವಾರ ಬಂದೆ, ಎರಡನೇ ವಾರ ಬಂದೆ ಸ್ವಲ್ಪ ಸರೋಯ್ತು. ಮೂರನೇ ವಾರ ಬಂದೆ ಇನ್ನೂ ಚೆನ್ನಾಗಾದೆ. ನಾಲ್ಕನೇ ವಾರ ಬಂದೆ ನಾನು ಇನ್ನೂ ಚೆನ್ನಾಗಾದೆ, ನನಗೆಲ್ಲ ಸರೋಯ್ತು. ಆವಾಗ ಸರೋಗಾದ್ಮೇಲೆ ಮತ್ತೆ ಮತ್ತೆ ನಾನು ಏನು ಅನ್ಕೊಂಡ್ರೆ ಅದೆಲ್ಲ ಆಗುತ್ತೆ. ಎಲ್ಲಿ ತುಂಬ ಏನೋ ಒಂಥರ ಸತ್ತೋಗ್ಬಿಡ್ತೀನೇನೋ, ನಡೆಯೋಕ್ಕಾಗ್ತಾರಿಲ್ಲ ಇಲ್ಲಿ ಬಂದಾಗ ನಾನು ನನ್ನ ಕೈಲಿ ನಡೆಯೋಕ್ಕೆ ಆಗ್ತಾರಿಲ್ಲ, ಒಂಥರ ಸುಸ್ತಾಗಿ ಬಂದಿದ್ದು ನಾನು. ಬಂದ್ಬಿಟ್ಟು ನೋಡಿ ಅಲ್ಲಿ ಕುತ್ಕೊಂಡು ಹತ್ಕೊಂಡಿದ್ದೆ ನಾನು. ಹತ್ಕೊಂಡು ಇಲ್ಲೊಬ್ರು ಇದ್ರು, ಅವ್ರು ಕೇಳಿದೆ, ಅಮ್ಮ ಹೇಳಿದ್ರು ಈ ಥರ ಅಂತ, ಹೋಗು ವಾಸಿ ಆಗುತ್ತೆ ಅಂತ. ಆವಾಗಿಂದ ಇವಾಗವರೆಗೂ ಚೆನ್ನಾಗೇ ಇದ್ದೀನಿ. ಪ್ರತಿ ಒಂದು ಶುಕ್ರವಾರನೂ ಎಲ್ಲೇ ಇರಲಿ, ನಾನು ಏನು ಕೆಲಸ ಇರಲಿ ಇಲ್ಲಿ ಬಂದೇ ಹೋಗ್ತೀನಿ. ವಾರಕ್ಕೆ ಒಂದ್ಸಲಿ ಯಾವಾಗನಾಗಲಿ ನನ್ನ ಮನ್ಸಿಗೆ ಇಷ್ಟ ಆದಾಗ ಯಾವಾಗ ಬೇಕಾದರೂ ಬರ್ತೀನಿ ಇಲ್ಲಿ. ನನ್ಗೆ ತುಂಬ ಇಷ್ಟ ಈ ದೇವರಂದರೆ, ನಾನು ನಂಬಿದ್ದೀನಿ, ನಾನು ಚೆನ್ನಾಗಾಗಿದ್ದೀನಿ, ಇದು ನನ್ನ ಇಷ್ಟ, ನಾನು ಚೆನ್ನಾಗಿದ್ದೀನಿ.
ಅದೇ ನನ್ನ ತಾಯಿಗೆ ನಾನು ಎಲ್ಲರೂ ಯಾರೇ ಆಗಲಿ ನನ್ನ ತಾಯಿನ ನಂಬಿದವ್ರನ್ನ ಯಾವತ್ತೂ ಆ ಅಮ್ಮ ಕೈ ಬಿಡೋದಿಲ್ಲ. ಯಾವುದೇ ಕೆಲಸ ಪೆಂಡಿಂಗಲ್ಲಿ ಇಟ್ಟರು ಅಂದರೆ ಅದಕ್ಕೆ ತುಂಬ ದೊಡ್ಡ ಅರ್ಥ ಇದೆ ಅನ್ನೋದನ್ನು ಮಾತ್ರ ತಿಳ್ಕೊಳ್ಬೇಕು. ಯಾಕಂದರೆ ತಾಯಿ ಮಗಳ ಹತ್ರ ಆಟ ಆಡ್ತಾರೆ, ಮಗಳು ತಾಯಿ ಹತ್ರ ಆಟ ಆಡಬೇಕು. ಅದನ್ನ ಬಿಟ್ಟು ನಮಗೆ ಬೇರೆ ಇನ್ಯಾರೇ ಇಲ್ಲ. ಸ್ವಂತ ತಾಯಿ ತಂದೆ ಇಲ್ಲದೇ ಇರೋರು ಇವರೇ ನಮಗೆ ತಾಯಿ ತಂದೆ ಎಲ್ಲನೂ ಅಂತ ಬಂದರೆ ನಾನು ನೋಡಿ, ನನಗೆ ಒಂದೊಂದು ಕೆಲಸದಲ್ಲೂ ನಾನು ಅಳ್ತಾನೇ ಇರ್ತೀನಿ. ನಿನ್ನ ಹತ್ರ ನಾನು ಏನು ಬೇಡೋದಿಲ್ಲ, ನಿನ್ನ ಹತ್ರ ನಾನು ಏನು ಬೇಡೋದಿಲ್ಲ, ನನಗೆ ಎಷ್ಟು ಕಷ್ಟ ಕೊಡ್ತಾ ಇದೀಯಮ್ಮ, ಇನ್ನೂ ಎಷ್ಟು ಕಷ್ಟ ಕೊಡೋದಕ್ಕೆ ಇಷ್ಟಪಡ್ತೀಯ ಅಂತ ಕೇಳ್ತಾ ಇರ್ತೀನಿ. ಆದರೂ ಮೈಯೆಲ್ಲ ಜಿಮ್ ಅಂತ ಆಗ್ತಾ ಇರುತ್ತೆ. ಆದ್ರೂ ನಿನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಬಿಡು, ಪರವಾಗಿಲ್ಲ, ನೀವು ಅಕ್ಕ ತಂಗೀರು ಎಷ್ಟೋ ಜನ ಇದ್ದೀರಾ, ಎಲ್ಲ ಡಿಸೈಡ್ ಮಾಡಿ ಏನು ಮಾಡ್ತೀರಾ ಅಂತ. ಆ ಥರ ನನ್ನ ತಾಯಿ ಹತ್ರ ನಾನು ಮಾಡ್ತಾ ಇರ್ತೀನಿ. ಅದೇ ರೀತಿ ನನಗೆ ಆ ಅಮ್ಮ ಕೊಟ್ಟಿದ್ದು ದರ್ಶನನ ಯಾವತ್ತೂ ಕಣ್ ತುಂಬ ನೋಡ್ತಾ ಇರ್ತೀನಿ. ಇವಾಗಲೂ ನನ್ನ ಅಮ್ಮನ್ನ ನೋಡಿದೆ, ಅದೇ ನನ್ನ ತಾಯಿನ ನಾನು ಏನಂತ ಬೇಡ್ಕೊಳ್ಳೋದು ಅಂತಲೇ ಗೊತ್ತಿಲ್ಲ. ನಾನು ಏನು ಮುದ್ದಿಸ್ತೀನಿ ಗೊತ್ತಾ, ನನ್ನ ಚಿನ್ನ, ನನ್ನ ಮುದ್ದು, ನನ್ನ ಬಂಗಾರ, ಅಯ್ಯೋ ಅಯ್ಯೋ ನಮ್ಮಮ್ಮ ತಾಯಿ ಎಷ್ಟು ಸುಂದರವಾಗಿದ್ದೀಯಮ್ಮ, ಇದಕ್ಕಿಂತ ನನ್ನ ಬಾಯಿನೇ ಕಟ್ಟಿಸ್ಬಿಟ್ಟಲ್ಲ, ನಿನ್ನ ಹತ್ರ ನಾನು ಬೇಡ್ಕೊಳ್ಳೋಕ್ಕೆ ಗೊತ್ತಾಗ್ತಾನೆ ಇಲ್ಲ. ಪರವಾಗಿಲ್ಲ, ಮನಸ್ಸಲ್ಲಿ ನನ್ನ ಮನೆಯಲ್ಲಿ ನಿನ್ನ ಹತ್ರ ಸಕ್ಕತ್ತಾಗಿ ಜಗಳ ಆಡಿದ್ದೀನಿ, ಇದನ್ನು ಅರ್ಥ ಮಾಡ್ಕೋ. ಆದರೆ ಇವತ್ತು ನೀನು ಕೊಟ್ಟಿರೋ ದರ್ಶನಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ತಾಯಿ. ಶ್ರೀ ನನ್ನ ತಾಯಿನ ನಾನು bhadrakali ಅಂತ ಕರೆಯೋದಿಲ್ಲ, ಶ್ರೀ ಅಮ್ಮ ಅಂತಲೇ ಕರೆಯೋದು. ನನ್ನ ಶ್ರೀ ಅಮ್ಮನಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.